ನಗರದಲ್ಲಿ ನೂತನವಾಗಿ ನವೀಕರಣಗೊಂಡ ಜಿಎಲ್ ಆಚಾರ್ಯ ಜ್ಯುವೆಲ್ಲರ್ಸ್ ಅನ್ನು ಇಂದು ಖ್ಯಾತ ಚಲನಚಿತ್ರ ನಟಿ ಹಾಗೂ ಹಾಸನದ ಮನೆಮಗಳಾದ ಮಿಲನಾ ನಾಗರಾಜ್ ರವರು ದೀಪ ಬೆಳಗುವುದರ ಮೂಲಕ ನವೀಕರಣಗೊಂಡ ಶಾಖೆಯನ್ನು ಉದ್ಘಾಟನೆ ಮಾಡಿದರು. ನೂತನವಾಗಿ ಆರಂಭಗೊಂಡ ಶಾಖೆಯಲ್ಲಿ ಅತಿ ವಿನೂತನ ರೀತಿಯ ಹೊಸ ಹೊಸ ಡಿಸೈನ್ಗಳನ್ನು ಒಳಗೊಂಡಿದ್ದು, ಈ ಆಭರಣಗಳು ಜನರ ಮನಸ್ಸನ್ನು ಮೆಚ್ಚಿಸುವಂತದ್ದಾಗಿದೆ ಹಾಗೂ ಗ್ರಾಹಕ ಸ್ನೇಹಿಯಾಗಿ ಒಳ್ಳೆಯ ಹೆಸರನ್ನು ಪಡೆದುಕೊಂಡಿದೆ. 2007ರಲ್ಲಿ ಹಾಸನಕ್ಕೆ ಮೊಟ್ಟ ಮೊದಲ ಬಾರಿಗೆ 916 ಹಾಲ್ಮಾರ್ಕ್ ಅನ್ನು ಪರಿಚಯಿಸಿದ ಹೆಮ್ಮೆ ಜಿಎಲ್ ಆಚಾರ್ಯದ್ದಾಗಿದೆ. ಸುಮಾರು 18 ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನು ಹಾಸನದ ಜನತೆಗೆ ಉಣಬಡಿಸುತ್ತಿದ್ದಾರೆ ಎಂದರೆ ತಪ್ಪಾಗಲಾರದು. ಇವರಲ್ಲಿ ನೂತನವಾದ ಟ್ರೆಂಡಿಂಗ್ಗೆ ತಕ್ಕ ಚಿನ್ನಾಭರಣ ಹಾಗೂ ಡೈಮಂಡ್ಸ್ ಕಲೆಕ್ಷನ್ಸ್ ಹಾಗೂ ಮದುವೆ, ನಾಮಕರಣ, ಹಬ್ಬ ಹರಿದಿನಗಳಿಗೆ ಸೂಕ್ತವಾದ ರೀತಿಯ ಆಭರಣಗಳು ಇಲ್ಲಿ ದೊರೆಯುತ್ತವೆ.
ಎಲ್ರಿಗೂ ನಮಸ್ಕಾರ. ಸೊ ನಾನಿವತ್ತು ಜಿ.ಎಲ್. ಆಚಾರ್ಯಕ್ಕೆ ಬಂದು ಬಹಳ ಖುಷಿ ಆಯಿತು. ಯಾಕೆಂದರೆ ನಾನು ಬಹಳಷ್ಟು ಜ್ಯುವೆಲ್ರಿ ಆ್ಯಡ್ಸ್ ಮಾಡಿದ್ದೀನಿ, ಇನಾಗ್ರೇಷನ್ಸ್ ಕೂಡ ಮಾಡಿದ್ದೀನಿ. But I think first time ever in Hassan, ನನ್ನ ಹುಟ್ಟೂರು, ಇಲ್ಲಿಗೆ ಬಂದಿದ್ದು ಬಹಳ ಖುಷಿ ಆಯಿತು. ಯಾಕೆಂದರೆ ಚಿನ್ನದ ಮೇಲಿನ ಆಸೆ ಬಹುಶಃ ಜನರಿಗೆ ಎಷ್ಟೇ ರೇಟ್ ಆದರೂ ಕಮ್ಮಿ ಆಗೋಲ್ಲ. ಬಟ್ ಅದರಲ್ಲಿ ಒಂದು ಬಹಳಷ್ಟು ಕಾಂಪಿಟೇಷನ್ ಕೂಡ ಇದೆ ಜ್ಯುವೆಲ್ರಿ ಅಂತ ಬಂದಾಗ. And I think GL. Acharya is doing a fantastic job. ಯಾಕೆಂದರೆ 18 ವರ್ಷ ಮುಗಿಸಿ 19ನೇ ವರ್ಷದ ಕಡೆಗೆ ಕಾಲಿಡ್ತಾ ಇದ್ದಾರೆ. It's not a joke. ಒಂದು ಬಿಸ್ನೆಸ್ ಕಟ್ಟೋದಿರ್ಬೋದು, ಬೆಳೆಸೋದಿರ್ಬೋದು, it's just not easy. So I think ಇಲ್ಲಿ ನಾನು ಏನು ಪಾಸಿಟಿವ್ ಆಗಿ ನೋಡ್ತೀನಿ ಅಂದರೆ, the whole family has come together. ಇಲ್ಲಿ ಏನೋ his wife and daughter in law's daughter ಎಲ್ಲರಿಗೂ ನಾನು ಮಾತಾಡ್ಬೇಕಾದ್ರೆ I was interacting with them and everybody is involved. ಅವ್ರಿಗೆ ಹೆಂಗೆ ಅನ್ಸುತ್ತೆ ಅಂತಂದರೆ, ಎಲ್ಲಿ ಹೆಣ್ಣು ಮಕ್ಳ ಶಕ್ತಿ ಇರುತ್ತೆ ಅಲ್ಲಿ ಸೋಲೇ ಇಲ್ಲ ಅಂತ ನಾನು ಬಿಲೀವ್ ಮಾಡ್ತೀನಿ. ಸೊ ಹಾಗಾಗಿ the whole family has come together and I feel so nice to be here. ನನ್ನ ಊರು ಆ್ಯಂಡ್ ಇಲ್ಲಿ ಜ್ಯುವೆಲ್ರಿ ರಿನೋವೇಟ್ ಆಗಿದೆ ಈ ಬಿಲ್ಡಿಂಗು. ಇದನ್ನು ಇನಾಗ್ರೇಟ್ ಮಾಡಕ್ಕೆ ಬಂದಿರೋದು ನನಗೆ ಭಾಳ ಖುಷಿ ಆಯಿತು. ಅವ್ರಿಗೆ ಇನ್ನಷ್ಟು ಒಳ್ಳೇದಾಗಲಿ, ಇನ್ನಷ್ಟು ಹೆಚ್ಚು ಬ್ರಾಂಚ್ಗಳು ಜಿ.ಎಲ್. ಆಚಾರ್ಯದಿಂದ ಬರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. All the very best the whole family and I am very happy. Thank you so much for having me here.
ನನ್ನ ತೀರ್ಥರೂಪರಾದ ದಿವಂಗತ ಜಿ.ಎಲ್. ಆಚಾರ್ಯ ಅವರಿಂದ ಪ್ರಾರಂಭವಾದ ಈ ಸಂಸ್ಥೆ ಮೊಟ್ಟ ಮೊದಲನೇದಾಗಿ ಶಾಖೆ ಹಾಕಬೇಕು ಅಂತ ಯೋಚನೆ ಮಾಡಿದಾಗ ಆಯ್ಕೆ ಮಾಡಿಕೊಂಡದ್ದು ಹಾಸನವನ್ನು. ಹಾಸನದ ಮೇಲೆ ವಿಶೇಷ ಅಭಿಮಾನ ಮತ್ತು ಭರವಸೆಯನ್ನು ಇಟ್ಟುಕೊಂಡು ನಾವಿಲ್ಲಿ ಬಂದಿದ್ದೀವಿ 2007ರಲ್ಲಿ. ಆಗ ಮಾಡಿದ ಶೋರೂಮ್ ಸ್ವಲ್ಪ ಹಳ್ತಾಯಿತು. ಇನ್ನೂ ಜನರಿಗೆ ಹೆಚ್ಚಿನ ಸೌಕರ್ಯ ಕೊಡಬೇಕು, ಹೆಚ್ಚಿನ ಅನುಕೂಲತೆಗಳನ್ನು ಕಲ್ಪಿಸಬೇಕು ಅನ್ನೋದು ದೃಷ್ಟಿಯಿಂದ ಇದ್ದ ಶೋರೂಮನ್ನು ರಿನೋವೇಷನ್ ಮಾಡಿಕೊಂಡು ಹೆಚ್ಚಿನ ಆಭರಣಗಳ ಸಂಗ್ರಹವನ್ನು ಕೂಡ ಒಂದುಗೂಡಿಸಿ ಈ ಶೋರೂಮನ್ನು ಇವತ್ತು ಪುನಃ ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಹಿಂದಿನಂತೆ, ಹಿಂದಕ್ಕಿಂತಲೂ ಜಾಸ್ತಿನ ರೀತಿಯಲ್ಲಿ ಹಾಸನದ ಜನತೆ ನಮಗೆ ಆಶೀರ್ವದಿಸ್ತಾರೆ ಅಂತ ಹೇಳುವ ಭರವಸೆ ಇದೆ. ಅದರೊಂದಿಗೆ ಇವತ್ತು ಒಂದು ನಮ್ಮ ಸ್ವರ್ಣನಿಧಿ ಅಂತ ಹೇಳುವ, ಜಿ.ಎಲ್. ಸ್ವರ್ಣನಿಧಿ ಅಂತ ಹೇಳುವ ಒಂದು ಹೊಸ ಸ್ಕೀಮನ್ನು ಕೂಡ ಲಾಂಚ್ ಮಾಡಿದ್ದೀವಿ. ಅದಕ್ಕೆ ಮಿಲನಾ ನಾಗರಾಜ್ ಅವರು ಬಂದಿದ್ದು, ಅವರು ಹಾಸನದ ಮಗಳೇ, ಅವರೇ ಹೇಳಿದ್ರು ಈಗ ಬಂದಿದ್ದು ನಮ್ಗೆ ಇನ್ನೂ ಸಂತೋಷ ಕೊಟ್ಟಿದೆ. ಇದಕ್ಕೊಂದು ವಿಶೇಷ ಮೆರುಗನ್ನು ನೀಡಿದೆ. ನಮ್ಮ ಈ ಸಮಾರಂಭಕ್ಕೆ ವಿಶೇಷ ಮೆರುಗನ್ನು ನೀಡಿದೆ. ಅವರು ಕೂಡ ನಮ್ಮ ಮನೆಯವರೊಂದಿಗೆ ಮನೆಯವರಾಗಿ ಬೆರೆತು ಬಹಳ ಆತ್ಮೀಯವಾಗಿ, ಅನ್ಯೋನ್ಯವಾಗಿ ಅವರು ಭಾಗವಹಿಸಿದರು. ತುಂಬ ಸಂತೋಷ ತಂದಿದೆ. ಈ ಶುಭಾರಂಭದೊಂದಿಗೆ ಪುನರಾರಂಭಗೊಂಡ ಈ ನಮ್ಮ ಸಂಸ್ಥೆಯನ್ನು ಮತ್ತೆ Hassan ದ ಜನ ಪ್ರೋತ್ಸಾಹಿಸ್ತಾರೆ ಅಂತ ಹೇಳುವ ಒಂದು ಭರವಸೆಯೊಂದಿಗೆ ನಿಮಗೆಲ್ಲ ಧನ್ಯವಾದ ಹೇಳಲಿಕ್ಕೆ ಇಚ್ಛಿಸ್ತೇನೆ.